Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಒಂದೇ ಥರ ಚಪಾತಿ ತಿಂದು ನಿಮಗೆ ಬೇಜಾರಾಗಿದ್ದರೆ ಇಲ್ಲೊಂದು ನಾನು ಸಿಂಪಲ್ ಆಗಿರುವಂಥ ಮನೆಯಲ್ಲಿರುವಂಥ ಪದಾರ್ಥದಿಂದನೇ ಮಾಡಿ ತೋರಿಸ್ತಿದ್ದೀನಿ. ಈರುಳ್ಳಿ ಈರುಳ್ಳಿ ಹಾಕಿಬಿಟ್ಟಿಲ್ಲಿ ನಾನು ಇವತ್ತು ಚಪಾತಿ ಮಾಡಿದ್ದೀನಿ. ತುಂಬ ಟೇಸ್ಟಿ ಆಗುತ್ತೆ. ಇದಕ್ಕೆ ಯಾವ ಚಟ್ನಿ ಬೇಡ, ಯಾವ ಪದಾರ್ಥನೂ ಬೇಡ, ಏನೂ ಬೇಡ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಖುಷಿಯಾಗುತ್ತೆ. ಹೊರಗಡೆ ಹೋಗೋರಿಗೆ ಲಂಚ್ ಬಾಕ್ಸಲ್ಲಿ ನಾವು ಈ ಥರ ಮಾಡಿಕೊಟ್ರೆ ಅಂತೂ ಇನ್ನೂ ಖುಷಿಯಾಗುತ್ತೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ನಾನು ಮಸಾಲೆ ಚಪಾತಿ ಅಂದರೆ ಈರುಳ್ಳಿ ಚಪಾತಿ ಮಾಡ್ತಾ ಇದ್ನಲ್ಲ, ಅದಕ್ಕೆ ಏನೇನು ಬೇಕಂತ ಹೇಳ್ತೀನಿ. ಇಲ್ಲಿ ಎರಡು ಈರುಳ್ಳಿ ಈರುಳ್ಳಿ ನೋಡಿ ಈ ಥರ ನಾನು ಸಣ್ಣದಾಗಿ ಹೆಚ್ಚಿ ಪೀಸ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಧನಿಯಾ ಪೌಡರ್ ಕೂಡ, ಸ್ವಲ್ಪ ಗರಂ ಮಸಾಲೆ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಮಗೆ ಖಾರಕ್ಕನುಗುಣವಾಗಿ ಖಾರ ಚಿಲ್ಲಿ ಪೌಡರು. ನೋಡಿ ಇಲ್ಲಿ ಸ್ವಲ್ಪ ನೋಡಿ ಇಲ್ಲಿ ಚಿಲ್ಲಿ ಪೌಡರು, ಈರುಳ್ಳಿ ಹಾಕಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಕೂಡ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿರೋವಂಥದ್ದು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತೇನೆ. ಒಂದು ಅರ್ಧ ಟೀ ಸ್ಪೂನ್ಗಿಂತ ಕಮ್ಮಿ ಹಾಕಿದ್ದೇನೆ ಫ್ರೆಂಡ್ಸ್. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದನ್ನೀಗ ಚೆನ್ನಾಗಿ ನಾವು ಎಲ್ಲವನ್ನು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಖಾರ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಮಕ್ಕಳು ತಿಂತಿರ್ತಾವಲ್ಲ, ಈ ಥರ ನಾವು ಮನೆಯಲ್ಲಿ ಬರೀ ಚಪಾತಿ ಮಾಡಿಕೊಡೋಕ್ಕಿಂತ ಈ ಥರ ಒಂದು ಸತಿ ಮಾಡಿಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಚಪಾತಿ ಅನ್ನಬೋದು, ಅಥವಾ ಮಸಾಲೆ ಚಪಾತಿ ಆದರೂ ಅನ್ನಿ. ನೋಡಿ, ಇದನ್ನೀಗ ನೀರು ಬಿಡುತ್ತೆ. ಇದನ್ನು ಚೆನ್ನಾಗಿ ಕಲಸಿದ ಮೇಲೆ ಇದನ್ನು ಚೆನ್ನಾಗಿ ನಾನು ಕಲಸ್ಕೋತೇನೆ. ನೋಡಿ, ಈ ಥರ ನಮಗೆ ಮೆತ್ತಗಾಗೋ ಥರ ನಾವು ಕಲಸ್ಕೋಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಚೆನ್ನಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಈ ಥರದ್ದು ತಗಡಿನ ಮೇಲೆ ಲಟ್ಟಿಸ್ತೇನೆ. ನೀವು ಬೇಕಾದ್ರೆ ಹಾಗೆ ಕಲ್ ಮೇಲೆ ಲಟ್ಟಿಸ್ಕೋಬೋದು. ಈಗ ಚಪಾತಿ ಉಳ್ಳಿ, ಇದು ಚಪಾತಿಗೆ ಹಿಟ್ಟು ಕಲಸಿರ್ತೀವಿ ನೋಡಿ, ಅದೇ ಇದು ನಾರ್ಮಲಾಗಿ ಚಪಾತಿ ಯಾವ ಥರ ಕಲಸ್ಕೋತೀವಿ ನೋಡಿ, ಅದೇ ಥರ ಕಲಸ್ಬೇಕು ಹಿಟ್ಟು. ಈ ಥರ ಚಪಾತಿ ನಾವು ರೌಂಡ್ ಶೇಪಲ್ಲಿ ತಿಳ್ಕೊಬೇಕಾಗತ್ತೆ. ಎಷ್ಟು ದೊಡ್ಡದು ಆಗುತ್ತೋ ನಿಮಗೆ ಅಷ್ಟು ದೊಡ್ಡದನ್ನು ನೀವು ತಿಳ್ಕೊಬೋದು. ಇಲ್ಲಿ ನೋಡಿ, ಇಷ್ಟನ್ನು ನಾನೀಗ ತೀಡಿದ್ದೇನೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಅಥವಾ ತುಪ್ಪ ಹಚ್ಕೊಳ್ಳಿ. ನೀವು ತುಪ್ಪ ಇದ್ದರೆ, ತುಪ್ಪ ತಿನ್ನೋರಿದ್ರೆ ತುಪ್ಪ ಹಚ್ಕೋಬೋದು. ಈಗ ನಾನು ಇದಕ್ಕೆ ಏನು ಮಾಡ್ತೀನಪ್ಪ ಅಂತಂದರೆ, ಇದ್ರ ಮೇಲೆ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟನ್ನು ಈರುಳ್ಳಿ ಮಸಾಲೆನ ಹಾಕ್ತೇನೆ ನೋಡಿ. ಈ ಥರ ಚೆನ್ನಾಗಿ ನಾವು ಹಾಕೋಬೇಕಾಗತ್ತೆ.
ನೋಡಿ, ಈ ಥರ ಹಾಕಿದ ಮೇಲೆ ಇದನ್ನು ಚಪಾತಿ ಏನು ಮಾಡಬೇಕು, ರೋಲ್ ಮಾಡ್ಕೋಬೇಕಾಗತ್ತೆ. ಒತ್ತಿ ಸ್ವಲ್ಪ ರೋಲ್ ಮಾಡ್ಕೊಳ್ಳಿ ಈ ಥರ ನೋಡಿ. ಇದನ್ನು ಸುರುಳಿ ಸುತ್ತಬೇಕು ನಾವು ಚೆನ್ನಾಗಿ ಇದನ್ನು. ನೋಡಿ, ಈಗ ಈ ಥರ ಸುರುಳಿ ಸುತ್ತಿದ ಮೇಲೆ ಈ ಸೈಡು ಎಲ್ಲಿ ಲೆಂತಿ ಇರುತ್ತೆ ನೋಡಿ, ಅಲ್ಲಿ ಇಲ್ಲಿ ಲೆಂತಿ ಇದೆ ಅಲ್ಲ, ಸ್ವಲ್ಪ ನಾವು ಹಿಟ್ಟನ್ನು ಮಾತ್ರ ಬಿಡಿಸ್ಕೋಬೇಕು. ಈರುಳ್ಳಿ ಒಳಗಡೆದು ಕಟ್ ಆಗೋ ಥರ ನೀವು ಬಿಡಿಸ್ಲಿಕ್ಕೆ ಹೋಗಬೇಡಿ. ನೋಡಿ ಈ ಥರ. ಈಗ ಇಷ್ಟು ಸಾಕು, ಜಾಸ್ತಿ ಬೇಡ. ಈಗ ನಾವು ಇದನ್ನೆಲ್ಲವನ್ನು ಈ ಥರ ರೌಂಡ್ ಶೇಪಲ್ಲಿ ಮಾಡ್ಬೇಕು ನೋಡಿ. ಪರೋಟ ಎಲ್ಲ ಮಾಡ್ತೀವಿ ನೋಡಿ, ಆವಾಗ ಈ ಥರ. ಈಗ ಈರುಳ್ಳಿ ಎಲ್ಲ ನೋಡಿ ಒಂದೊಂದಾಗಿ ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ ನೋಡಿ. ಈಗ ಇದಕ್ಕೆ ನೀವು ಬೇಕಾದ್ರೆ ಎಣ್ಣೆ ಕೂಡ ಹಚ್ಚಿ ಲಟ್ಟಿಸ್ಬೋದು, ಇಲ್ಲಾಂದರೆ ಹಿಟ್ಟು ಕೂಡ ಹಚ್ಚಿ ಲಟ್ಟಿಸ್ಬೋದು. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಹಿಟ್ಟು ಹಚ್ಚಿ ಲಟ್ಟಿಸ್ತೇನೆ. ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂಥೇಳಿ ಎರಡು ಸೈಡು ಹಿಟ್ಟು ಹಾಕಿ ಈ ಥರ ನಾನು ಲಟ್ಟಿಸ್ತೇನೆ ನೋಡಿ. ಸ್ವಲ್ಪ ಈರುಳ್ಳಿ ಹೊರಗಡೆ ಬರುತ್ತೆ, ಯಾಕಂದರೆ ನಾವು ಅಲ್ಲಿ ಕಟ್ ಮಾಡಿರೋದ್ರಿಂದ ಅದು ಬರಲಿ ಹೊರಗಡೆ, ಏನು ಪರವಾಗಿಲ್ಲ ಫ್ರೆಂಡ್ಸ, ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪನೆ ಈಗ ಲಟ್ಟಿಸ್ಬೇಕಾಯ್ತು. ಈಗ ಲಟ್ಟಿಸಿದ್ದೀನೆಲ್ಲ, ಇದನ್ನು ಬೇಯಿಸ್ತೇನೆ. ಈಗ ನೋಡಿ, ಇಲ್ಲಿ ಚಪಾತಿ ತವೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಮಾಡಿಟ್ಟಿರೋ ಅಂಥ ಈರುಳ್ಳಿ ಚಪಾತಿನ ಇಲ್ಲಿ ಹಾಕಿದ್ದೇನೆ. ಎಣ್ಣೆದು ಏನು ಹಾಕಿಲ್ಲ ಫ್ರೆಂಡ್ಸ, ಸ್ವಲ್ಪ ಹಾಗೆ ಬೇಯಲಿ ಇದು ಚೆನ್ನಾಗಿ. ನೋಡಿ, ಈಗ ಸಾಫ್ಟಾಗಿದೆ, ಚೆನ್ನಾಗಿದೆ. ಈಗ ತಿರುಗಿಸಿ ಹಾಕ್ತೇನೆ ನೋಡಿ. ಈಗ ಇದಕ್ಕೆ ನಿಮಗೆ ತುಪ್ಪ ಬೇಕಂದರೆ ತುಪ್ಪ ಕೂಡ ಹಾಕೋಬೋದು, ಇಲ್ಲಿ ಎಣ್ಣೆ ಕೂಡ ಹಾಕೋಬೋದು. ನಿಮಗೆ ಯಾವ್ದು ಇಷ್ಟ ನೋಡಿ ಅದನ್ನು ಇಲ್ಲಿ ಹಾಕಿ ನೀವು ಬೇಯಿಸ್ಕೋಬೋದು. ಇಲ್ಲಾಂದರೆ ಇದೇ ಥರ ನಮಗೆ ಡ್ರೈ ಆಗಿನೇ ಬೇಕು ಅನ್ನೋರು ಕೂಡ ಡ್ರೈ ಆಗಿ ಬೇಯಿಸ್ಕೋಬೋದು. ನೋಡಿ, ನಾನು ನಿಮಗೆ ಇಲ್ಲಿ ಎಣ್ಣೆ ಹಚ್ಚಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಸ್ಕೂಲಿಗೆ ಕೊಡ್ಬೋದು, ಮತ್ತು ಯಜಮಾನ್ರು ಆಫೀಸ್ಗೆ ಹೋಗೋರಿದ್ದರೂ ಕೂಡ ಕೊಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಇದಕ್ಕೇನು ಚಟ್ನಿ ಬೇಕಂತಿಲ್ಲ, ಏನೂ ಬೇಕಂತಿಲ್ಲ. ಈ ಥರ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ನಾನು ತೆಗಿತೇನೆ. ಇದೇ ಥರ ಎಲ್ಲ ರೆಡಿ ಮಾಡಿ ತೋರಿಸ್ತೇನೆ ಸರ್ವ್ ಮಾಡಿ. ನೋಡಿ, ನಾನು ಈರುಳ್ಳಿ ಚಪಾತಿ ಮಾಡಿದ್ನೆಲ್ಲ, ಮಸಾಲೆ ಚಪಾತಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಮಸ್ತಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದಾವಲ್ಲ ನೋಡಿ. ಎಲ್ಲವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ನೋಡಿ ಕಾಣ್ತಿರ್ಬೋದು. ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಲೇಯರ್ ಲೇಯರಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ.